ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ಮುಂದಿನ ತಿಂಗಳು ತೆರೆಗೆ ಬರಲಿರುವ ಒಂದು ತಮಿಳು ಚಿತ್ರ ಥಗ್ಸ್ ಲೈಫ್, ಮಣಿರತ್ನಂ ಅವರ ನಿರ್ದೇಶನದಲ್ಲಿ Kamal Haasan ಅವರು ನಾಯಕರಾಗಿ ಅವರೇ ನಿರ್ಮಾಣ ಮಾಡಿರುವಂಥ ಒಂದು ಚಿತ್ರ. ಆ ಚಿತ್ರದ Audio ಬಿಡುಗಡೆ ಸಂದರ್ಭದಲ್ಲಿ Kamal Haasan ಅವರು ಕನ್ನಡಿಗರಿಗೆ ನೋವಾಗುವ ರೀತಿಯಲ್ಲಿ ಕನ್ನಡ ಭಾಷೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅದಕ್ಕಾಗಿ ನಾಡಿನಾದ್ಯಂತ ಪ್ರತಿಭಟನೆಯ ಕೂಗು ಕೇಳಿ ಬರ್ತಾ ಇದೆ. ಆ ಚಿತ್ರವನ್ನು ಬಹಿಷ್ಕಾರ ಮಾಡಬೇಕು ಅಂತ ಸಹ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಕನ್ನಡಿಗರಾಗಿ ಕನ್ನಡ ಭಾಷೆಯ ಬೆಳವಣಿಗೆಗೋಸ್ಕರ ಟೊಂಕ ಕಟ್ಟಿರುವ ಒಂದು ವಾಹಿನಿಯ ನಿರೂಪಕನಾಗಿ ನನ್ನ ಕರ್ತವ್ಯ ಈ ವಿಚಾರದ ಬಗ್ಗೆ ಮಾತಾಡೋದು. ಅದಕ್ಕಾಗಿ ನಾವು ನಮ್ಮ ಧ್ವನಿಯನ್ನು ಎತ್ತಿದ್ದೀವಿ. ನಾನು ಒಬ್ಬ Kamal Haasan ಅವರ ಅಭಿಮಾನಿ. ಅವರಷ್ಟೇ ವಯಸ್ಸು ನನಗೂ ಕೂಡ. ಈಗ ನಮ್ಮ ಯೌವನದ ದಿನಗಳಿಂದ ಅವರ ಮೊದಲ ಚಿತ್ರದಿಂದಲೇ ಎಡೆಬಿಡದೆ ಅವರ ಚಿತ್ರಗಳನ್ನು ನೋಡ್ಕೊಂಡು ಬಂದಿದ್ದೀನಿ. ನಮ್ಮಂಥ ಅಭಿಮಾನಿಗಳು Karnataka ದಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಇಷ್ಟೆಲ್ಲ ಅಭಿಮಾನಿಗಳನ್ನು ಹೊಂದಿರುವಂಥ Kamal Haasan ಅವರು ಕನ್ನಡ ಭಾಷೆಯ ಬಗ್ಗೆ ಮಾತಾಡುವಾಗ ಒಂದಿಷ್ಟು ಅಧ್ಯಯನ ಮಾಡಿ ಮಾತಾಡಬೇಕಾಗಿತ್ತು. ಅವರೊಬ್ಬ ಅದ್ಭುತ ನಟರು, ಉಲಗನಾಯಕನಂತ ಅವರಿಗೆ ಜನ ಬಿರುದು ಕೊಟ್ಟಿದ್ದಾರೆ. ಸಂತೋಷ, ತಮ್ಮ ನೆಚ್ಚಿನ ನಾಯಕನಿಗೆ ಬೇರೆ ಬೇರೆ ಬಿರುದುಗಳನ್ನು ಅಭಿಮಾನಿಗಳು ಕೊಡ್ತಾ ಇರ್ತಾರೆ. ಅದನ್ನು ಅವರು ಧರಿಸಲಿ, ನಾವು ಬೇಡ ಅಂತ ಹೇಳಲ್ಲ. ಆದರೆ ನೀವು ಒಬ್ಬ ಅದ್ಭುತ ನಟರಿರಬಹುದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಜೊತೆಗೆ ಬರವಣಿಗೆಯಲ್ಲಿ ಕೂಡ ತೊಡಗಿಕೊಂಡಿದ್ದೀರಿ. ನಿಮ್ಮನ್ನು ನಾವು ಬೇಕಾದಷ್ಟು ಅಧ್ಯಯನ ಮಾಡಿದ್ದೀವಿ. ನಮ್ಮ ವಾಹಿನಿಯಲ್ಲಿ ನಿಮ್ಮ ಕುರಿತಂತೆ ಗೌರವಪೂರ್ವಕವಾಗಿ ಸಂಚಿಕೆಗಳನ್ನು ಕೂಡ ಮಾಡಿದ್ದೀವಿ. ಅದು ನಿಮ್ಮ ಸಾಧನೆಗಳನ್ನು ಕುರಿತದ್ದು. ಆದರೆ ಇಂಥದ್ದೊಂದು ಹೇಳಿಕೆಯನ್ನು ನೀವು ಕೊಟ್ಟಿದ್ದೀರಲ್ಲ, ಇದನ್ನು ನಾವು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿತು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಕನ್ನಡ ಭಾಷೆಯ ಬಗ್ಗೆ ನಿಮಗೇನು ಗೊತ್ತಿದೆ? ನೀವು ಶಾಸ್ತ್ರೀಯವಾಗಿ ಭಾಷಾಧ್ಯಯನವನ್ನು ಮಾಡಿದ್ದೀರಾ ಅಥವಾ ಇತಿಹಾಸಕಾರರ? ಹಾಗಿಲ್ಲದೆ ಇದ್ದ ಮೇಲೆ ನೀವು ಯಾಕೆ ಮಾತಾಡಿದ್ರಿ? ಇದು ನಮ್ಮ ಪ್ರಶ್ನೆ. Kamal Haasan ಅವರು ಬಾಲಚಂದರ್ ಅವರನ್ನು ಗುರು ಅಂತ ಇವತ್ತಿಗೂ ನೆನೆಸಿಕೊಳ್ತಾರೆ. ಈ ಒಂದು ಸಮಾರಂಭದಲ್ಲಿ ಕೂಡ ಅವರು ಬಾಲಚಂದರ್ ಅವರ ಹೆಸರನ್ನು ಹೇಳಿದ್ದಾರೆ. ಒಬ್ಬ ನಿರ್ದೇಶಕನಾಗಿ ಚಿತ್ರರಂಗಕ್ಕೆ ಬರಬೇಕು ಅಂತ ಇದ್ದ ನನ್ನನ್ನು ಅವರು ನಟನನ್ನಾಗಿ ಮಾಡಿದ್ರು ಅಂತ ಹೇಳಿದ್ದಾರೆ. ನಿಮ್ಮ ಗುರು ಬಾಲಚಂದರ್ ಅವರು ಕನ್ನಡದ ಬಗ್ಗೆ ಎಷ್ಟು ಗೌರವ ಇಟ್ಕೊಂಡಿದ್ರು ಅಂದರೆ, ತಮಗಿಂತ ಕಿರಿಯರಾದಂಥ ಪುಟ್ಟಣ್ಣ ಕಣಗಾಲ್ ಅವರನ್ನು ಚಲನಚಿತ್ರದ ವಿಚಾರ ಬಂದಾಗ ನನ್ನ ಗುರು ಅವರು ಅಂತ ಕರೀತಾ ಇದ್ರು. ಯಾವತ್ತೂ ಬಾಲಚಂದರ್ ಅವರು ಕನ್ನಡಕ್ಕೆ ಅವಮಾನ ಮಾಡುವಂಥ ಮಾತುಗಳನ್ನಾಡಿಲ್ಲ. ಅಂಥ ಗುರುವಿನಿಂದ ನೀವು ಇದನ್ನೇ ಕಲ್ತಿದ್ದ. ಇನ್ನು ನಿಮ್ಮ ಚಿತ್ರ ಜೀವನಕ್ಕೆ ಒಂದು ದೊಡ್ಡ ತಿರುವನ್ನು ಕೊಟ್ಟಂಥ ಮೂಂದ್ರಾಂ ಪಿರೈ ಚಿತ್ರ, ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ಬಾಲು ಮಹೇಂದ್ರ ಅವರು. ಬಾಲು ಮಹೇಂದ್ರ ಅವರನ್ನು ಕೂಡ ನೀವು ಗುರುವಿನ ರೀತಿಯಲ್ಲಿ ಕಾಣ್ತೀರಿ. ಆ ಬಾಲು ಮಹೇಂದ್ರ ಅವರಿಗೆ ಶ್ರೀಲಂಕಾದಿಂದ ಬಂದವರವರು. ಅವರಿಗೆ ಮೊದಲ ಬಾರಿ ನಿರ್ದೇಶಕನ ಪಟ್ಟವನ್ನು ಕಟ್ಟಿಕೊಟ್ಟಿದ್ದು ಕನ್ನಡದ ಒಂದು ಚಿತ್ರ, ಕೋಕಿಲಾ ಚಿತ್ರ. ಆ ಚಿತ್ರದಲ್ಲಿ ನೀವೇ ನಾಯಕರಾಗಿ ಅಭಿನಯಿಸಿದಿರಿ. ಅದಾದ ಮೇಲೆ ನಿಮ್ಮ ಗುರು ಬಾಲ್ಚಂದರ್ ಅವರ ತಪ್ಪಿದ ತಾಳ ಚಿತ್ರದಲ್ಲಿ ಕೂಡ ಅಭಿನಯಿಸಿದಿರಿ. ಮರಿಯಾಮೈ ಡಾರ್ಲಿಂಗ್ ಎನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸಿದಿರಿ. ಅದಾದ ಮೇಲೆ ಬೆಂಕಿಯಲ್ಲಿ ಅರಳಿದ ಹೂವು ಚಿತ್ರದಲ್ಲಿ ಒಬ್ಬ ಕಂಡಕ್ಟರ್ನ ಪಾತ್ರವನ್ನು ಮಾಡಿದ್ದೀರಿ. ಪುಷ್ಪಕ ವಿಮಾನ ಚಿತ್ರದಲ್ಲಿ ದೊಡ್ಡ ಯಶಸ್ಸನ್ನು ಕಂಡಿದ್ದೀರಿ. ರಾಮ ಶಾಮ ಭಾಮ ಚಿತ್ರದಲ್ಲಿ ನಿಮ್ಮನ್ನು ಕನ್ನಡದ ಜನ ಒಪ್ಕೊಂಡಿದ್ದಾರೆ. ಆದರೆ ಇಷ್ಟೆಲ್ಲ ಇತಿಹಾಸವನ್ನು ನೋಡಿದಾಗ ಈ ಯಾವುದೇ ಚಿತ್ರದಲ್ಲಿ ನೀವು ಕನ್ನಡ ಭಾಷೆಯನ್ನು ಸಮರ್ಪಕವಾಗಿ ಉಚ್ಚಾರಣೆ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯ ಆಗಿದೆಯಾ? ನಾನು ಇವತ್ತು ಈ ವಿಚಾರವನ್ನು ಮುನ್ನೆಲೆಯಲ್ಲಿ ಇಟ್ಕೊಂಡು ಈ ಮಾತನ್ನು ಹೇಳ್ತಾ ಇಲ್ಲ. ನನ್ನ ಹಿಂದಿನ ಸಂಚಿಕೆಗಳನ್ನು ನೋಡಿ, ಅಲ್ಲಿ ಕೂಡ ನಾನು ಈ ಮಾತನ್ನು ಹೇಳಿದ್ದೀನಿ. ಯಾಕೆಂದರೆ Kamal Haasan ಅವರು ತಮ್ಮ ಯೌವನದ ದಿನಗಳಲ್ಲೇ ದಕ್ಷಿಣ ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಅಭಿನಯಿಸುವ ಪ್ರಯತ್ನವನ್ನು ಮಾಡಿದ್ರು. ಹಿಂದಿಗೆ ಕೂಡ ಹೋದರು. ಬೇರೆ ಬೇರೆ ಭಾಷೆಗಳಲ್ಲಿ ಅಂದರೆ ತೆಲುಗಿನಲ್ಲಿ ನೋಡಿ ಅವರಿಗೆ ಮರೋಚರಿತ್ರ ಚಿತ್ರ ಸಿಗುತ್ತೆ. ಆ ಚಿತ್ರದಲ್ಲಿ ಅವರು ಆಂಧ್ರ ಪ್ರದೇಶದ ಬೇರೆ ಬೇರೆ ಸ್ಥಳಗಳಲ್ಲಿ ಮಾತನಾಡುವಂಥ ತೆಲುಗು ಭಾಷೆಯನ್ನು ಮಾತನಾಡಿ ತೋರಿಸ್ತಾರೆ. ಅಷ್ಟು ಅದ್ಭುತವಾಗಿ ಅವರು ತೆಲುಗನ್ನು ಕಲಿತರು. ಇನ್ನು ಮಲಯಾಳಂ ಕೂಡ ಅವರು ತುಂಬ ಸುಲಲಿತವಾಗಿ ಮಾತನಾಡ್ತಾರೆ. ಹಿಂದಿ ಭಾಷೆಗೆ ಹೋದರೂ ಅಲ್ಲಿ ಏನೂ ಗಿಟ್ಟಲಿಲ್ಲ, ಅಲ್ಲಿಂದ ವಾಪಸ್ ಬಂದರು. ಅದಕ್ಕೆ ಅಲ್ಲಿನ ರಾಜಕೀಯವೂ ಕಾರಣ ಇರಬಹುದು. Kamal Haasan ಅವರ ಅಲ್ಲಿ ಪ್ರತಿಭೆ ಇರಲಿಲ್ಲ ಅಂತ ನಾವು ಹೇಳಲ್ಲ. ಆದರೆ ಹಿಂದಿ ಚಿತ್ರರಂಗದಲ್ಲಿ ಇದ್ದಂಥ ರಾಜಕೀಯ ಅವ್ರನ್ನ ಹಿಂದಕ್ಕೆ ಕಳಿಸ್ತು, ಮತ್ತೆ ಅವರು ದಕ್ಷಿಣಕ್ಕೆ ಮರಳಿದ್ರು. ಆದರೆ ದಕ್ಷಿಣದ್ದೇ ಒಂದು ಭಾಷೆಯಾದಂಥ ಕನ್ನಡದಲ್ಲಿ ಇವತ್ತಿಗೂ ನೀವು ಸುಲಲಿತವಾಗಿ ಮಾತನಾಡೋದಕ್ಕೆ ಸಾಧ್ಯವಾಗಿಲ್ಲ. ಯಾಕೆಂದರೆ ಕನ್ನಡ ಅಷ್ಟು ಕಷ್ಟವಾದ ಭಾಷೆ, ಅಷ್ಟು ಸುಂದರವಾದ ಭಾಷೆ. ಕನ್ನಡದಲ್ಲಿ 50ಕ್ಕೂ ಹೆಚ್ಚು ಅಕ್ಷರಗಳಿದೆ. ನಮ್ಮಲ್ಲಿ ಯಾವುದೇ ಒಂದು ಪದದ ಉಚ್ಚಾರಣೆಗೆ ಒದಗಿ ಬರುವಂಥ ಎಲ್ಲ ಅಕ್ಷರಗಳು ಇವೆ. ನಾವು ಅದಕ್ಕೆ ಪ್ರತಿಯಾಗಿ ಬೇರೆ ಯಾವುದೋ ಒಂದು ಅಕ್ಷರವನ್ನು ಬಳಸೋದಿಲ್ಲ. ನೀವು ಅತಿಯಾದ ಅಭಿಮಾನವನ್ನು ಇಟ್ಕೊಂಡಿರುವಂಥ ತಮಿಳು ಭಾಷೆಯಲ್ಲಿ ಬೇಕಾದಷ್ಟು ನ್ಯೂನತೆಗಳಿದೆ. ಬೇರೆ ಭಾಷೆಯ ಕೆಲವು ಪದಗಳನ್ನು ನೀವು ತಂದಾಗ ಅದನ್ನು ಬರೆಯೋದಕ್ಕೆ ನಿಮ್ಮಲ್ಲಿ ಅಕ್ಷರಗಳಿಲ್ಲ. ಬೇರೆ ಬೇರೆ ಅಕ್ಷರಗಳನ್ನು ಕೂಡಿಸಿ ಅದನ್ನು ನೀವು ಬರೀಬೇಕಾಗುತ್ತೆ. ಕನ್ನಡದಲ್ಲಿ ಹಾಗಿಲ್ಲ. ನಾವು ಕೆಲವು ಅಕ್ಷರಗಳನ್ನು ಉಪಯೋಗಕ್ಕೆ ಬರದೆ ಬಿಟ್ಟು ಬಿಟ್ಟಿದ್ದೀವಿ. ಅಷ್ಟು ಅಕ್ಷರಗಳಿವೆ ನಮ್ಮಲ್ಲಿ, ಅಷ್ಟು ಶ್ರೀಮಂತವಾಗಿದೆ ನಮ್ಮ ಭಾಷೆ. ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ದಕ್ಷಿಣ ಭಾರತದಲ್ಲಿ ಹೊಸ ಅಲೆಯ ಚಿತ್ರಗಳಿಗೆ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟಿದ್ದೇ ಮಲಯಾಳಂ ಹಾಗೂ ಕನ್ನಡ ಚಿತ್ರರಂಗ. ನಿಮ್ಮ ತಮಿಳು ಚಿತ್ರರಂಗದಲ್ಲಿ ಅವತ್ತು ಹೊಸ ಅಲೆಯ ಚಿತ್ರಗಳು ಇರಲಿಲ್ಲ ಸ್ವಾಮಿ. ಯಾವುದೇ ಒಂದು ಚಿತ್ರದಲ್ಲಿ ಸುಲಲಿತವಾಗಿ ಕನ್ನಡ ಭಾಷೆಯನ್ನೇ ಮಾತನಾಡೋದಕ್ಕೆ ನಿಮಗೆ ಇನ್ನೂ ಸಾಧ್ಯವಾಗಿಲ್ಲ ಅಂದ ಮೇಲೆ ನೀವು ಕನ್ನಡ ಭಾಷೆಯ ಬಗ್ಗೆ ಅಧಿಕೃತವಾಗಿ ಈ ರೀತಿಯ ಒಂದು ಕಮೆಂಟನ್ನು ಹೇಗೆ ಹೇಳ್ತೀರಿ? ನೋಡಿ, ಈ ಥರದ ಹೇಳಿಕೆಗಳನ್ನು ಕೊಟ್ಟಾಗ ಎಲ್ಲರೂ ಆಮೇಲೆ ಕ್ಷಮೆಯನ್ನು ಕೇಳ್ತಾರೆ. ಬಹುಶಃ ಈ ಸಂಚಿಕೆ ನಿಮ್ಮ ಮುಂದೆ ಬರುವ ಹೊತ್ತಿಗೆ Kamal Haasan ಅವರು ಕ್ಷಮೆ ಕೇಳಿದ್ರೂ ಕೇಳಬಹುದು. ಯಾಕೆಂದರೆ ಮುಂದಿನ ತಿಂಗಳು ಥಗ್ ಲೈಫ್ ಚಿತ್ರ ಬಿಡುಗಡೆ ಆಗಬೇಕಾಗಿದೆ, ಮಹತ್ವಾಕಾಂಕ್ಷೆಯ ಚಿತ್ರ. ಆ ಚಿತ್ರದ ಬಿಡುಗಡೆಯ ಒಂದು ಜವಾಬ್ದಾರಿಯನ್ನು ಕೂಡ Kamal Haasan ಅವರೇ ಇಟ್ಕೊಂಡಿದ್ದಾರೆ. ಹಾಗಾಗಿ ಚಿತ್ರ ಗೆಲ್ಲಲೇಬೇಕು ಅಂತ ಹೇಳಿ ಕ್ಷಮೆಯನ್ನು ಕೇಳಬಹುದು. ಆದರೆ ಆ ಮಾತನ್ನು ನೀವು ಅಕಸ್ಮಾತಾಗಿ ಆಡಿದ್ದು, ಬಾಯಿ ತಪ್ಪಿ ಆಡಿದ್ದು ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಿಮ್ಮ ವಿಡಿಯೋವನ್ನು ನಾನು ಪೂರ್ತಿಯಾಗಿ ನೋಡಿದ್ದೀನಿ. ಅಲ್ಲಿ ನೀವು ಕಾರ್ಯಕ್ರಮದ ಆರಂಭದಲ್ಲೇ ಹೇಳ್ತೀರಿ, ನಾನು ಏನನ್ನೂ ಬರ್ಕೊಂಡು ಬಂದಿಲ್ಲ, ನನ್ನ ಹೃದಯದಿಂದ ಮಾತಾಡ್ತೀನಿ ಅಂತ ಹೇಳಿದ್ದೀರಿ. ಹಾಗೆ ಹೃದಯದಿಂದ ನೀವು ಮಾತಾಡುವಾಗ ನಮ್ಮ ಸೂಪರ್ ಸ್ಟಾರ್ ಶಿವಣ್ಣ ಅವರ ಬಗ್ಗೆ ಗೌರವಯುತವಾಗಿ ಮಾತನಾಡಿದ್ದೀರಿ. ಅವರ ತಂದೆ ಡಾಕ್ಟರ್ Raj Kumar ಅವರನ್ನು ಉದಾಹರಿಸಿದ್ದೀರಿ. ಚಿತ್ರತಂಡದ ಎಲ್ಲರ ಬೆನ್ನು ತಟ್ಟುವಾಗ ಅದರ ಬಗ್ಗೆ ಹೇಳಿದ್ದೀರಿ. ಇದನ್ನು ನಾನು ಕಲ್ತಿದ್ದು ಇವರ ತಂದೆಯಿಂದ, Raj Kumar ಅವರಿಂದ. ಯಾಕೆಂದರೆ Raj Kumar ಅವರು ನನ್ನ ಚಿತ್ರಗಳನ್ನು ಸಹ ನೋಡಿ ಆ ದೃಶ್ಯದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರಿ, ಇದು ತುಂಬ ಚೆನ್ನಾಗಿತ್ತು ಅಂತ ಹೊಗಳ್ತಾ ಇದ್ದರು. ಅವರು ನಿಜವಾಗಿಯೂ ಹೊಗಳ್ತಾ ಇದ್ದಾರೋ ಸುಮ್ಮನೆ ಹೇಳ್ತಾ ಇದ್ದಾರೋ ನನಗೆ ಗೊತ್ತಾಗ್ತಾ ಇರಲಿಲ್ಲ ಅಂತ ಎಲ್ಲ ಹೇಳ್ಕೊಂಡಿದ್ದೀರಿ. ಕನ್ನಡಿಗರ ಬಗ್ಗೆ ತುಂಬ ಅಭಿಮಾನದಿಂದ ಮಾತನಾಡಿದ್ದೀರಿ. ಇಷ್ಟೆಲ್ಲ ಮಾತನಾಡಿದ ಮೇಲೆ ಕೊನೆಯಲ್ಲಿ ಏನೋ ಒಂದು ಸೇರಿಸಿ ಕೊಡ್ತಾರಲ್ಲ ಹಾಗೆ ಒಂದು ಪ್ಯಾಕೇಜ್ ಅಂತ ಹೇಳಿ, ಅದರಲ್ಲಿ ಕೊನೆಯಲ್ಲಿ ಆ ಮಾತು ಯಾಕೆ ಬೇಕಾಗಿತ್ತು, ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದ್ದು ಅಂತ? ಭಾಷೆಗಳ ಹುಟ್ಟಿನ ಬಗ್ಗೆ ಹಾಗೂ ಪ್ರಪಂಚದ ಇತಿಹಾಸದ ಬಗ್ಗೆ ನಿರಂತರವಾಗಿ ಅಧ್ಯಯನ ನಡೀತಾನೇ ಇದೆ. ಒಬ್ಬೊಬ್ಬರು ಒಂದೊಂದು ವಾದವನ್ನು ಮುನ್ನೆಲೆಗೆ ತರ್ತಾ ಇರ್ತಾರೆ. ದಕ್ಷಿಣ ಭಾರತದ ಎಲ್ಲ ಭಾಷೆಗಳು ದ್ರಾವಿಡ ಭಾಷೆಗಳು, ಅವು ಕಾಲಕಾಲಕ್ಕೆ ಬದಲಾಗಿ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಾಗಿ ಬಳಕೆಯಾಗ್ತಾ ಇದೆ ಅನ್ನೋದು ಎಲ್ಲರ ಒಂದು ಸರ್ವಸಮ್ಮತ ಅಭಿಪ್ರಾಯ. ಈ ಒಂದು ದೃಷ್ಟಿಯಿಂದ ತಮಿಳು, ತೆಲುಗು, ಮಲಯಾಳಂ ಹಾಗೂ ಕನ್ನಡ ಭಾಷೆಗಳು ಸೋದರ ಭಾಷೆಗಳು ಅಂತ ಕರಿಬೇಕೇ ಹೊರತು ತಮಿಳಿನಿಂದ ಕನ್ನಡ ಹುಟ್ಟಿತು ಅಂತ ಹೇಳಿದ್ರೆ ನೀವು ತಮಿಳು ಮಾತೃಭಾಷೆ, ಆ ಭಾಷೆಯಿಂದಾಗಿ ಕನ್ನಡ ಹುಟ್ಟಿದ್ದು ಅಂತ ಹೇಳಿದಾಗುತ್ತೆ. ಹಾಗೆ ನೋಡ್ತಾ ಹೋದರೆ ಸಂಸ್ಕೃತ ತುಂಬ ಹಳೆಯ ಭಾಷೆ. ಸಂಸ್ಕೃತದಿಂದ ಎಲ್ಲ ಭಾಷೆಗಳು, ಇಂಗ್ಲೀಷು ಸೇರಿದಂತೆ ಬೇಕಾದಷ್ಟು ಪ್ರಪಂಚದ ಭಾಷೆಗಳು ಹಲವಾರು ಕೊಡುಗೆಗಳನ್ನು ಪಡೆದಿವೆ ಅನ್ನೋದನ್ನು ಇತಿಹಾಸಕಾರರೇ ಹೇಳಿದ್ದಾರೆ. ಈ ರೀತಿಯ ಒಂದು ಅಂಶ ಇರುವಾಗ ನೀವು ಸೋದರ ಭಾಷೆ ಅಂತ ಹೇಳ್ಬೋದಾಗಿತ್ತು. ಹೇಗೆ Karnataka ದಲ್ಲಿ ನನ್ನ ಒಂದು ಮನೆ ಇದೆ, ಆ ಮನೆಯ ಒಬ್ಬ ಸದಸ್ಯರು ಶಿವಣ್ಣ ಅಂತ ಹೇಳಿ Raj Kumar ಅವರ ಕುಟುಂಬದ ಬಗ್ಗೆ, ಕನ್ನಡಿಗರ ಬಗ್ಗೆ ಒಂದು ಪ್ರೀತಿಯನ್ನು ತೋರಿಸಿದಿರೋ, ಅದೇ ಪ್ರೀತಿಯನ್ನು ಕನ್ನಡ ಭಾಷೆಯ ಬಗ್ಗೆಯೂ ತೋರಿಸಿ ನಮ್ಮ ಸೋದರ ಭಾಷೆ ಅಂತ ಹೇಳಿದರೆ ಸಾಕಾಗಿತ್ತು. ಅದು ಬಿಟ್ಟು ತಮಿಳನ್ನು ಮೆರೆಸುವ ಒಂದು ದೃಷ್ಟಿಯಲ್ಲಿ ನೀವು ತಮಿಳಿನಿಂದ ಕನ್ನಡ ಹುಟ್ಟಿತು ಅಂತ ಹೇಳಿರೋದು ಕನ್ನಡಿಗರಿಗೆ ನೋವಾಗಿದೆ. ಅದಕ್ಕಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನೀವು ಮಾತನಾಡುವಾಗ ತಮಿಳೇ, ಉಯಿರೆ, ಉರವೆ ಅಂತ ಮಾತಾಡ್ತೀರಿ.
ನಿಮ್ಮ ಮಾತುಗಳಲ್ಲೇ ಹೇಳ್ತೀರಿ, ತಮಿಳು ಭಾಷೆ ನನಗೆ ಎಲ್ಲವನ್ನೂ ಕೊಟ್ಟಿದೆ, ಅದಕ್ಕಾಗಿ ನಾನು ಈ ಸಿನಿಮಾದಲ್ಲಿ ಏನು ಸಾಧನೆ ಮಾಡಬಹುದು, ನನ್ನ ಕೊನೆ ಉಸಿರಿರೋವರೆಗೂ ಮಾಡ್ತೀವಿ ಅಂತ ಹೇಳ್ತೀರಿ. ಖಂಡಿತವಾಗಿಯೂ ನಿಮ್ಮ ಸಿನಿಮಾ ಕಮಿಟ್ಮೆಂಟನ್ನು ನಾವು ಪ್ರಶ್ನೆ ಮಾಡಲ್ಲ. ಯಾಕೆಂದರೆ ಇವತ್ತೂ ಸಹ ನೀವು ಕೋಟ್ಯಾಂತರ ರೂಪಾಯಿಗಳನ್ನು ಬಂಡವಾಳವನ್ನಾಗಿ ಹಾಕಿ ಒಂದು ಚಿತ್ರವನ್ನು ಮಾಡಬೇಕು, ಆ ಚಿತ್ರರಂಗವನ್ನು ಉಳಿಸಬೇಕು, ಆ ಭಾಷೆಯನ್ನು ಮೆರೆಸಬೇಕು ಅನ್ನುವಂಥ ಒಂದು ಉತ್ಸಾಹ ನಿಮ್ಮಲ್ಲಿ ಇದೆಯಲ್ಲ, ಈ ವಯಸ್ಸಿನಲ್ಲೂ ಸಹ ಅದನ್ನು ಒಪ್ಕೋಬೇಕು. ಅದರ ಬಗ್ಗೆ ನಮ್ಮ ಎರಡು ಮಾತಿಲ್ಲ. ಆದರೆ ನಿಮ್ಮ ಭಾಷೆಯನ್ನು ಮೆರೆಸುವ ನಿಟ್ಟಿನಲ್ಲಿ ಮತ್ತೊಂದು ಭಾಷೆಯನ್ನು ಕೀಳಾಗಿ ಕಾಣಬೇಡಿ. ನಿಮ್ಮ ತಾಯಿಗೆ ನೀವು ಎಷ್ಟು ಗೌರವವನ್ನು ಕೊಡ್ತೀರೋ ಅದೇ ರೀತಿಯಲ್ಲಿ ನಮ್ಮ ತಾಯಿಗೆ ನಾವು ಗೌರವವನ್ನು ಕೊಡ್ತೀವಿ. ಆಕೆ ನಮಗೆ ತಾಯಿ. ನೀವು ನಿಮ್ಮ ತಾಯಿಯಿಂದಲೇ ನಮ್ಮ ಜನನವಾಗಿದ್ದು ಅನ್ನುವ ರೀತಿಯಲ್ಲಿ ಮಾತನಾಡಿದ್ದೀರಲ್ಲ, ಅದು ನಮಗೆ ನೋವಾಗಿದೆ. ಅದಕ್ಕಾಗಿ ನಾವು ಈ ಒಂದು ಪ್ರತಿಭಟನೆಯನ್ನು ತೋರಿಸ್ತಾ ಇದ್ದೀವಿ. ಹುಯಿಲ್ಗೋಳು ನಾರಾಯಣರಾಯರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಬರೆದ್ರು. ಅದಕ್ಕೆ ಯಾರೋ ಒಬ್ಬರು ಹಿರಿಯರು ಹೇಳಿದರು, ಎಷ್ಟು ಕಾಲ ನಾವು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತಲೇ ಹಾಡ್ತಾ ಇರಬೇಕು, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳೋದು ಯಾವಾಗ ಅಂತ ಬಹಳ ಅರ್ಥಪೂರ್ಣವಾಗಿ ಕೇಳಿದರು. ನಾನು ಈ ಮಾತನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡದ ಮೇಲೆ ಈ ರೀತಿಯ ಪ್ರಹಾರಗಳು ಆಗಾಗ ಆಗ್ತಾ ಇರುತ್ತೆ. ಕೆಲವು ದಿನಗಳ ಹಿಂದೆ ಒಬ್ಬ ಬ್ಯಾಂಕ್ ಮ್ಯಾನೇಜರ್, ಒಬ್ಬ ಮಹಿಳೆ, ನಾನು ಕನ್ನಡ ಯಾಕೆ ಕಲಿಬೇಕು ಅಂತ ದಾಷ್ಟ್ಯದಿಂದ ಪ್ರಶ್ನೆ ಮಾಡಿದ್ದು. ಕನ್ನಡ ನಾಡಿನಲ್ಲಿ ಇದ್ದ ಮೇಲೆ, ಇಲ್ಲಿ ನೀವು ಕೆಲಸವನ್ನು ಮಾಡಿದ ಮೇಲೆ ಕನ್ನಡವನ್ನು ಕಲೀಲೇಬೇಕು, ಕನ್ನಡದಲ್ಲಿ ವ್ಯವಹರಿಸಬೇಕು ಅಂತ ಕನ್ನಡಿಗರು ಒತ್ತಾಯ ಮಾಡಿದ ಮೇಲೆ ಕ್ಷಮೆಯನ್ನು ಕೇಳಿದ್ರು. ಕನ್ನಡಿಗರಿಗೆ ಅವಮಾನ ಮಾಡುವಂಥ ಈ ರೀತಿಯ ಪರಿಪಾಠವನ್ನು ನಾವು ಸುತ್ತಮುತ್ತಲಿನವರಿಂದ ಆಗಾಗ ನೋಡ್ತಾನೇ ಇರ್ತೀವಿ. ಹಿಂದಿಯ ಪ್ರಸಿದ್ಧ ಗಾಯಕ ಸೋನು ನಿಗಮ್ ಅವರೂ ಸಹ ಒಂದು ಸಂದರ್ಭದಲ್ಲಿ ಕನ್ನಡದ ಬಗ್ಗೆ ಕೀಳಾಗಿ ಮಾತಾಡಿ ಈಗ ಕ್ಷಮೆಯನ್ನು ಕೇಳಿದ್ದಾರೆ. ಅದರ ಕಾವು ಇನ್ನೂ ಆರಿಲ್ಲ. ಅಷ್ಟರಲ್ಲೇ Kamal Haasan ಅವರು ಇಂಥದ್ದೊಂದು ವಿವಾದದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಇದು ದುರಾದೃಷ್ಟ. ಯಾಕೆಂದರೆ ಇವತ್ತು ಇಡೀ ಭಾರತೀಯ ಚಿತ್ರರಂಗವೇ ಒಂದು ರೀತಿಯ ಸಂಕಷ್ಟದಲ್ಲಿದೆ. ಬೇರೆ ಬೇರೆ ಕಾರಣಗಳಿಗಾಗಿ ಚಿತ್ರಗಳನ್ನು ಗೆಲ್ಲಿಸೋದು ಕಷ್ಟ ಆಗ್ತಾ ಇದೆ. ಹೀಗಿರುವಾಗ ಪ್ಯಾನ್ ಇಂಡಿಯಾ ಸಂಸ್ಕೃತಿ ತಲೆ ಎತ್ತುತ್ತಾ ಇದೆ, OTT ಸಂಸ್ಕೃತಿ ಇದೆ. ಜೊತೆಗೆ ಬೇರೆ ಬೇರೆ ಭಾಷೆಯ ಕಲಾವಿದರನ್ನೆಲ್ಲ ಸೇರಿಸ್ಕೊಂಡು ಒಂದು ರೀತಿಯಲ್ಲಿ ಭಾರತದ ಅಖಂಡತೆಯನ್ನು ಸಾರುವ ರೀತಿಯಲ್ಲಿ ಇವತ್ತು ಚಿತ್ರರಂಗ ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಚಿತ್ರವನ್ನು ಪ್ರಮೋಟ್ ಮಾಡೋದಕ್ಕೆ ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತೀರಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀರಿ. ಆಗ ಸ್ವಲ್ಪ ನಿಮ್ಮ ನಾಲಿಗೆಯ ಮೇಲೆ ಹಿಡಿತವನ್ನು ಇಟ್ಕೊಂಡು ಯಾರಿಗೂ ನೋವಾಗದ ರೀತಿಯಲ್ಲಿ ಮಾತನಾಡೋದನ್ನು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ನಾವು ಸೋನು ನಿಗಮ್ ಅವರ ಒಂದು ಮಾತಿನ ಬಗ್ಗೆ ಕೂಡ ಇಂಥದ್ದೇ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವು. ಅಲ್ಲಿ ಒಬ್ಬ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದ್ದಾರೆ, ನೀವು ಪೂರ್ತಿ ವಿಷಯನ ತಿಳ್ಕೊಳ್ಳದೆ ಮಾತಾಡ್ತಾ ಇದ್ದೀರಿ, ಅಲ್ಲಿ ಯಾರೋ ಒಬ್ಬ ಅಭಿಮಾನಿ ಏನೋ ಕಿರುಕುಳ ಕೊಟ್ಟರೆ ಅದಕ್ಕೂ ಅವರು ಸೋನು ನಿಗಮ್ ಅವರು ಸುಮ್ಮನೆ ಇರಬೇಕಾಗಿತ್ತ, ಅದಕ್ಕಾಗಿ ಅವರು ಆ ಮಾತನಾಡಿದ್ದಾರೆ ಅಂತ. ಅದಕ್ಕಾಗಿ ಮಾತನಾಡೋದಕ್ಕೆ ಬೇರೆ ಮಾತುಗಳನ್ನು ಆಡ್ಬೋದಾಗಿತ್ತು. ಪೆಹಲ್ಗಾಂವ್ನಲ್ಲಿ ನಡೆದಂಥ ಭಯೋತ್ಪಾದಕ ಕೃತ್ಯ ಇಂಥವರಿಂದಲೇ ನಡೆಯುತ್ತೆ ಅಂತ ಹೇಳಿ ಕನ್ನಡಿಗರಿಗೂ ಆ ಒಂದು ಘಟನೆಗೂ ಅವರು ತಳುಕು ಹಾಕಿದ್ದಿದೆಯಲ್ಲ, ಅದು ತಪ್ಪು. ಅದೇ ರೀತಿಯಲ್ಲಿ Kamal Haasan ಅವರು ಸೋದರ ಭಾಷೆ ಅಂತ ಕನ್ನಡವನ್ನು ಹೇಳ್ಬೋದಾಗಿತ್ತು, ನೆರೆಹೊರೆಯವರು ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ತಮಿಳೇ ಶ್ರೇಷ್ಠ, ಕನ್ನಡ ಅದರಿಂದ ಹುಟ್ಟಿದ್ದು ಅಂತ ಹೇಳಿರೋದ್ರಿಂದ ಅದನ್ನು ನಾವು ಪ್ರತಿಭಟಿಸಬೇಕಾಗಿದೆ. ತಮಿಳುನಾಡಿನಲ್ಲಿ ಕನ್ನಡಕ್ಕೆ ಶಾಸ್ತ್ರೀಯ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತ ನಾವು ಹೋರಾಟ ಮಾಡಿದಾಗ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಕೂಡ ತಮಿಳುನಾಡು ಆಗಾಗ ಅಡ್ಡಗಾಲು ಹಾಕಿರೋದಿದೆ. ಇನ್ನು ನೀರಿನ ವಿಚಾರಕ್ಕೆ ನಮ್ಮ ಮಧ್ಯದಲ್ಲಿ ಆಗಾಗ ವಿವಾದಗಳು, ಹೋರಾಟಗಳು ನಡೀತಾನೆ ಇರುತ್ತೆ. ಈ ಭಾಷೆಯ ವಿಚಾರದಲ್ಲಿ ಕೂಡ ಮತ್ತೆ ಮತ್ತೆ ಹೋರಾಟಗಳಾಗದೇ ಇರಬೇಕಾದ್ರೆ Kamal Haasan ಥರದ ಜವಾಬ್ದಾರಿ ವ್ಯಕ್ತಿಗಳು ಅಷ್ಟೇ ಜವಾಬ್ದಾರಿಯಿಂದ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ ಅಂತ ಹೇಳಿ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.